ಆಗಿ ಕುಂತಿ ಒಳ್ಳೆ ಶೋಭಾ. ಹುಡುಗಿ ಮೆಚ್ಚಿದವಂಗ ಆಗಿ ಕುಂತಿ ಒಳ್ಳೆ ಶೋಭಾ. ಏ ಮೊದಲ ಈ ಪೃಥ್ವಿ ಎಲ್ಲ ಆಕಿಲಿಂದ ಹುಟ್ಟ್ಯಾದ ಅಂದ. ಲೇ ನುಡಿ ನೋಡಿ ತೋರಿಸ್ತೀಯ ಆಕಿಯ ಜರ್ಬ. ಎಷ್ಟ ಒಮ್ಮೆ ಹಡಿಯಂಗ ಈಕಿಗೆ ಯಾವ ಮಾಡ್ಯಾನೋ ಗರ್ಭ. ಎಷ್ಟ ಒಮ್ಮೆ ಹಡಿಯಂಗ ಈಕಿಗೆ ಯಾವ ಮಾಡ್ಯಾನೋ ಗರ್ಭ. ಹೆಂಗ ಹಡದಾಳಂತ ಇದು ಸೃಷ್ಟಿ, ಎಂತದಿತ್ತು ಹೊಟ್ಟಿ, ಮಾತಾಡತೀರಿ ಖಾಟಿ ನನ್ನ ಮುಂದ. ಖರೆಯಾಗು ತನಕ ಬಿಡೋದಿಲ್ಲ ನಾಗ ಬಿಡೋದಿಲ್ಲ. ಖರೆಯಾಗು ತನಕ ಬಿಡೋದಿಲ್ಲ ನಾನು ಬಿಡೋದಿಲ್ಲ. ಅದಕ್ಕೆ ನಮಗೊಂದು ಸಂಶಯ ಬಂದದ ಮಾಸ್ತರ.
ಮತ್ತೇನ್ ಬರ್ತೈತಿಪ್ಪ?
ಏನ್ ಕೇಳ್ತಾರ ಕವಿಗಳು?
ಸಂಶಯಾತ್ಮ ವಿನಶ್ಯತಿ ಅಂತಾರ.
ಹಾ ಹಾ.
ಸಂಶಯ ಬರಬಾರ್ದು.
ಹೆಂಗ ಹಡ್ದಾಳಂತ ಇದು ಸೃಷ್ಟಿ?
ಹಾ.
ಎಂತಾದಿತ್ತು ಹೊಟ್ಟಿ?
ಮಾತಾಡ್ತೀರಿ ಹೊಟ್ಟಿ.
ಹಾ.
ಈಕೆ ಹೊಟ್ಯಾಗ ಅಟ್ಟೆ ಒಂದು ಸೂಟಿ ಪಿಂಡ ಅಂದ್ರೆ ಅಟ್ಟೆ ಹುಟ್ಟ್ಯದ.
ಅಟ್ಟ ಹುಟ್ಟ್ಯದ.
ಬಾಕಿ ಎಲ್ಲ ಗಿಡಗಳು, ಕಲ್ಲುಗಳು, ಮಣ್ಣ, ಅದು ಗುಡಿ ಗುಂಡಾರ ಇವೆಲ್ಲ ಅವೆಲ್ಲ ಬರ್ತಾವ.
ಲೈಟ್ ಕಂಬ ಎಲ್ಲಿದ್ ಬಂದು, ಹೆಂಗ ಬಂದು, ಇವು ಹೆಂಗ ಹಡದಿನಿ ಸೃಷ್ಟಿ?
ಏ, ಇಟ್ಟೆಲ್ಲ ಹಿಡೋದಕ್ಕೆ ಹಂಗ, ಅಕ್ಕಿ ಕಡೆಯಿಂದ ಹಂಗ ಆಗಲ್ಲ.
ಆಗುದಿಲ್ಲತ್ರಿ.
ಅದು 9 ತಿಂಗಳು 9 ದಿವಸ ಇಟ್ಕೊಳ್ಳೋದು ಎಷ್ಟೋ ತ್ರಾಸ ಆಗ್ಯದ.
ಇಟ್ಟ ಬರೇ 1 ಕಿಲೋ 1.5 ಕಿಲೋ ಇಟ್ಕೊಲಾಕ.
ಅಟ್ಟೇ ವಜ್ಜಾಗಿ ಪರಮಾತ್ಮ ನೆನೆಸ್ತಾಳೆ, ಪರಮಾತ್ಮ ಇದು ಎತ್ತ ಹೇಳಿ ತಂದಿ ನನಗೆ.
ಹಾ, ಅವ್ ಮೊದಲ ತವ್ರ ಮನೆ ಅಂದ್ ಗಂಡನ ಮನೆ ಬರಾಕ ಅನ್ಬೇಕಲ್ಲ, ಹಿಂಗ ಆಗ್ತೈತಿ ಅನ್ನೋದು ಗೊತ್ತಿರಂಗಿಲ್ಲ ನಿಮಗೆ.
ಅಲ್ಲೇ ಗೊತ್ತಾಗ್ತದೆ.
ತಿಳಿಬೇಕಲ್ಲ.
ಯಾವಾಗ ಅನನ್ಯ ಭಾವದಿಂದ ಪರಮಾತ್ಮ ಕೇಳ್ತಾನೆ.
ಏನಂತ ಕೇಳ್ತಾನ್ರಿ?
ಈ ಅಂತಃಕರಣ ಉಳ್ಳಾತನು ಎಂತೆಂತ ಪರಮಾತ್ಮನೋ, ಬಹಳ ಅಂತಃಕರಣ ಉಳ್ಳಾತ್ಮನು.
ಹೌದ್ ಹೌದ್ರಿ.
ಅಂತಃಕರಣದವನಿಗೆ ಅವಾಗ ಏನ್ ಮಾಡ್ತಾನ?
ಏನ್ ಮಾಡ್ತಾನು?
ಅಪ್ಪ ಅಪ್ಪ ಅಪ್ಪ, ಇವನಿಗೆ ಈಗ ಇಟ್ಟು ತ್ರಾಸ ಕೊಡಬಾರ್ದು ಅಂತ ತಿಳ್ಕೊಂಡು ಪ್ರಸೂತಿಗೆ ಹಾಳಿ ಬೀಸ್ತಾನೆ.
ಪ್ರಸೂತಿ ಗಾಳಿ ಬೀಸಿ.
9 ತಿಂಗಳ 9 ದಿವಸ ಆದ ಕೂಡಲೇ ಆ ಕೂಸ ಶಿವ ಶಿವ ಅನ್ಕೋತ ಅವನಿಗೆ ಮೊದಲಿನ ನಾಮಸ್ಮರಣೆ ಗೊತ್ತಾಗಿ ಈ ಭೂಮಿ ಮೇಲೆ ಬಂದ ಅವನು ಪುಣ್ಯ ಅವನಿಗೆ ತಂದತಿ.
ತಾನ ಬಂದದ. ಹೌದ್ ಹೌದ್ರಿ.
ನಿಮ್ಮವ್ವ ಏನೂ ಮಾಡಿಲ್ಲ, ಒಂದು ಉಗುರು ಮೊದಲು ಮಾಡ್ಕೊಂಡು ಮಾಡ್ಲಿಕ್ಕೆ ಬಂದಿಲ್ಲ.
ನೀಗುದಿಲ್ಲ ರೀ ಈಕಿ ಕಡೆಯಿಂದ.
ನಾ ಹಿಡ್ದೀನಿ, ನಾ ಜಾಗಿ ಮಾಡೀನಿ, ಹಾಲು ಮಾಡೀನಿ, ಹಾಲಲ್ಲೂ ಮಾಡಿದಿ, ಹಾಲು ಅವನು ನೀವು.
ಉಪಕಾರಿಕೆ ಮಾಡಿದೇನೆ, ಯಾರನ್ನ ಮಾಡಿದಿ?
ಯಾವಾಗ ನಾವು ನೀವು ಹಾದಾಗೆ ಆ ಖುಷಿಗೆ ಹಾಲು ಕುಡಿಲಿಕ್ಕೆ ಹಾಲು ಬಂದವು.
ಕುಡಿಲಕ್ ಹಾಲು ಬಂದಾವ.
ಅವ ತಂದೆ ನೀರು ರೂಪವಾಗಿ ಬಂದದ ಹಾಲವು.
ಹೌದ್ ಹೌದ್ರಿ.
ಮೊದಲ ಹಾಲೇ
ಈಗ ಅದ ನಾವು ಸಣ್ಣಾಗಿ ಇದ್ದಾಗ ಕ್ಯೂಟಿ ಮೇಲೆ ಹಾಲು ತೆಗ್ದರ್ತ ಎಲ್ಲಿದ್ರು ಕಿಕ್ ಮೇಲೆ.
ಏನ್ರಿ ತೆಗ್ದಿರ್ಬೇಕ್ರಿ ಅಂತ ಹೆಣ್ಮಗಳು ಅದಾಳ.
ಎಂತ ವಿಚಿತ್ರ, ಯಾರು ಕಲಿಸ್ತಿರ್ಬೇಕಿಂತ ಮಾತಿವ್ರಿಗೆ.
ಅಲ್ಲ ಅಲ್ರಿ, ಹೌದು, ಅದಕ್ಕೆ ಹೇಳೋಣ ಮಾತ.
ಹ.
ಯಾರ ಮುಂದ ಬಂದ ಈಕಿ ಹುಟ್ಟಿ ಯಾರಿಗೆ ಭೇಟಿ ಹಾಡ ತೀರಿ ಕಟ್ಟಿ ನನ್ನ ಮುಂದ ನಡೋದಿಲ್ಲ.
ಎಲ್ಲಿ?
ಇಲ್ಲಿ ತೋರ್ಸಬ್ಯಾಡ್ರಿ ನಿಮ್ಮ ನಕಲ ಹುಡುಗಿ ನಿಮ್ಮ ನಕಲ. ಇಲ್ಲಿ ತೋರ್ಸಬ್ಯಾಡ್ರಿ ನಿಮ್ಮ ನಕಲ ಹವಾದ ನಿಮ್ಮ ನಕಲ. ಏ ಡನ್ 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 ಡಪ್ಪ ಬಡದು ಟನ್ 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 ಕುಣಿಯ ಬ್ಯಾಡ. ಏ ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಹೌದು, ಬಾಳ ಮಂದಿ ತೋರ್ಸಿ ಹೋಗ್ಯಾರ ಇಂಥ ಜಂಬ. ಏ ಶಕ್ತಿ ಮೇಲೆ ಭಕ್ತಿ ಇಟ್ಟು ಮುಕ್ತಿ ಯಾರ ಹೊಂದಿಲ್ಲ ತಂಗಿ. ಏ ಮನುಷ್ಯನಂತೆ ಇರತಾನ ನಮ್ಮ ಮಾದೇವ. ಹೌದು, ಮನುಷ್ಯನಂತೆ ಇರತಾನ ನಮ್ಮ ಮಾದೇವ. ಏ ಸ್ವರ್ಗ ಮೂರ್ತಿ ಪಾತಾಳ ಸರ್ವ ಜೀವ ರಾಶಿಯೋಳು. ಲೇ ಸಾಸ್ವಿ ಕಾಳಡ ಸಂದ ಇಲ್ಲದ ತುಂಬಿ ತೊಳಕಾವ ಮೊದಲಿನ ಓಂಕಾರ ವಸ್ತು ನಮ್ಮ ಓ ನಮ ಶಿವ.
ಏ ಶಕ್ತಿ ಮೇಲೆ ಭಕ್ತಿ ಇಟ್ಟು ಮುಕ್ತಿ ಯಾರ ಹೊಂದಿಲ್ಲ ತಂಗಿ. ಏ ಮನುಷ್ಯನಂತೆ ಏರತಾನ ನಮ್ಮ ಮಾದೇವ. ಹೌದು, ಮನುಷ್ಯನಂತೆ ಏರತಾನ ನಮ್ಮ ಮಾದೇವ. ಏ ಸ್ವರ್ಗ ಮೂರ್ತಿ ಪಾತಾಳ ಸರ್ವ ಜೀವ ರಾಶಿಯೋಳು. ಏ ಸಾಸ್ವಿ ಕಾಳರ ಸಂದ ಇಲ್ಲದ ತುಂಬಿ ತೊಳಕಾವ. ಮೊದಲಿನ ಓಂಕಾರ ವಸ್ತು ನಮ್ಮ ಓ ನಮ ಶಿವ. ಮೊದಲಿನ ಓಂಕಾರ ವಸ್ತು ನಮ್ಮ ಓ ನಮ ಶಿವ. ಮತ್ತೇನು ಹೇಳ್ತಾರೋ?
ಏನದು?
ಮೊದಲಿನ ಓಂಕಾರ ವಸ್ತು ನಮ್ಮ ಶಿವ ಅದಾನ ಅಂತ ಹೇಳ್ತಾರ ಕೈಗಳು.
ಹೌದು, ನಮ್ಮ ಶಿವ ಅಂದ್ರೆ ಅದೇ ದೊಡ್ಡದಲ್ಲ ಎಲ್ಲ ಕಿತ್ತ.
ಹೌದು ಹೌದ್ರಿ.
ಎಲ್ಲ ಅಲ್ಲಿ ಬಂದೈತೆಪ್ಪ.
ಹಾ.
ಜಗತ್ತಿ ಉತ್ಪತ್ತಿನೇ ಅಲ್ಲ ಅಲ್ಲಿ ಆಗೈತಿ.
ಇಲ್ಲೇ ಆಗ್ಯದ.
ಅದಕ್ಕೆ ಎಲ್ಲಕ್ಕಿಂತ ದೊಡ್ಡದ ಹೇಳ್ತಾರೆ.
ಅದಕ್ಕೇನ್ ಕೇಳ್ತಾಳೆ ಹೆಣ್ಮಗಳು?
ಹಾ.
ಕೃತಾಯುಗದಾಗ ಯಾವ ಅಕ್ಕಿ ಕಾಳು ಒಗದ್ರು?
ಹಾ.
ಕೃತಾದಾಗ ಯಾವ ಕಾಳು ಒಗದ್ರು?
ಹಾ.
ದ್ವಾಪಾರದಾಗ ಯಾವ ಒಗದ್ರು? ಕಲಿಯುಗದಾಗ ಯಾವ, ಈಗ ಕಲಿಯುಗದಾಗ ಅಕ್ಕಿ ಕಾಳು ಒಗಿಲಕತ್ತಾರ.
ಹಾ.
ಅದಕ್ಕೆ ಯಾವ್ಯಾವ ಯುಗದಾಗ ಯಾವ್ಯಾವ ಕಾಳು ಒಗದಾರೋ?
ನೋಡ್ರಿ, ಯಾವ್ಯಾವ ಅಂತೇಳಿ ಹಿಂಗೆ ಹೇಳ್ಕೊತ ಯಾರು, ಹಿಂಗೆ ಕೇಳ್ಕೊತ ಯಾರು ಬರ್ತಾರೆ.
ತಲಿ ಒಂದ್ ಸ್ವಲ್ಪ ಗುಳಿಗೆ ಮುಗ್ದಂಗ ಕಾಣಿಸ್ತಾರ ಹೆಣ್ಮಗಳು, ಧಾರವಾಡ ಗುಳಿಗೆ.
ತ್ರೇತಾಯುಗದಲ್ಲಿ
ಹಾ.
28 ಮೊಳದ ಮನುಷ್ಯ ಇತ್ತು.
ಹೌದು.
ಅದಕ್ಕೆ 4 ಮಣದ ಅನ್ನ ಊಟ ಮಾಡ್ತಿತ್ತು. 4 ಒಮ್ಮೆ, ಒಮ್ಮೆ 4 ಮಣ.
ನಾಲ್ಕು ಮಣದ ಅಮ್ಮೆ. ಹೌದು ಹೌದ್ರಿ.
ಅದರ ಒಂದು ಆಯುಷ್ಯ ಎಷ್ಟು ಬರ್ದಿದಪ್ಪ ಬ್ರಹ್ಮ ಅಂತಂದ್ರೆ 1 ಲಕ್ಷ ವರ್ಷ ಇತ್ತು.
ಏನು 1 ಲಕ್ಷ ವರ್ಷ ಬರ್ತಿದ್ದ?
ಯಾವಾಗ ಕರ್ತಾಯುಗದಾಗ 28 ಮೊಳ ಉದ್ದಿಗಿತ್ತು.
ಹೌದು. 28 ಮಳ ಉದ್ದಿತ್ತು.
ಮುಂದೆ ಕ್ರೇತಾಯುಗ ಮೈತು ದ್ವಾಪರದೊಳಗ ಆ 28 ಮೊಳದ ಅರ್ಧ ಎಟ್ಟಾಕತಿ?
ಹಾ. ಎಟ್ಟಾತ್ರಿ?
7.5.
7.5 ಮಳ ಆತು.
14 ಮಾಳ ರೀ, 14.
14 ಮೊಳ ಆಯ್ತು.
ಹಾ.
ಆಮೇಲೆ ಅದು ಲಕ್ಷದು ಒಂದು ಶೂನ್ಯ ಅಳಗಿತು.
ಸುಣ್ಣ ಎಳಕಿದಾಗ 10,000 ವರ್ಷ ಉಳಿತು.
ಎಷ್ಟು ಉಳಿತು? 10 ಉಳಿತು.
ಹೌದೌದು.
ಆ ಕ್ರತ ತ್ರಿತಾನ ಮುಗಿತು, ದ್ವಾಪರಕ ಬಂತು.
ದ್ವಾಪರಕ್ಕೆ ಬಂದಾಗ
ಅಲ್ಲಿಂದ 7 ಮೊಳ ಮನುಷ್ಯ ಉಳಿತು.
7 ಮಳ ಉಳ್ದದ.
ಅದ್ರಾಗ ಮತ್ತೆ ಶೂನ್ಯ ಆಯುಷ್ಯದ ಒಂದು ಶೂನ್ಯ ಅಳಗ್ತು.
ಅಳಕಿದಾಗ 1,000 ವರ್ಷ ಉಳಿತೇವು.
1000 ವರ್ಷ ಉಳಿತು. ಕೃತ ತ್ರಿತ ದ್ವಾಪರ ಹೋಯ್ತು, ಕಲಿ ಬಂತು.
ಹೋಯ್ತು. ಈಗ ಎಷ್ಟು ಉಳ್ದೈತೈತಿರಿ?
ಆ 7 ಮೊಳದೊಳಗಿಂದ ಅರ್ಧ ಮಾಡ್ರಿ, 3.5 ಉಳಿತದಿಲ್ಲ.
3.5 ಮೊಳ ಶರೀರ ಉಳ್ದದ, 100 ಆಯುಷ್ಯ ಉಳ್ದದ.
ಉಳಿತ. ಆ 1000 ವರ್ಷ ಸಿದ್ದುದು ಒಂದು ಶೂನ್ಯ ಅಳಕಿ 100 ವರ್ಷ ಉಳ್ದದ.
ಹಾ, 100 ವರ್ಷ ಉಳ್ದದ.
ಇನ್ನು ಮುಂದೆ ಎಷ್ಟು ಬರ್ತದಂತ ಗೊತ್ತಾ?
ಎಷ್ಟು ಬರ್ತಾ ಹತ್ತಿರಿ?
ಇನ್ನು 10 ವರ್ಷದ ಅವಿಷ ಬರೋದ.
ಹಾ ಹಾ,
ಕೋಣೆ 2 ಮೊಳ ಮಂದಿ ಬರೋದೈತಿ.
ಹೌದ್ ಹೌದ್ರಿ.
ಕಳ್ಳಿ ಗಿಡ ಏರೋರು ಬರೋರಾರ.
ಹಾ ಹಾ,
ಯಾಕಂತಂದ್ರೆ ರುದ್ರಮುನಿ ಕಾಲಜ್ಞಾನ ಮೇಲಾಗಿ ಕೊಡೆಕಲ್ಲವರು ಅವ್ರು ಆಡಿದ ನೋಡಿ ಸುಳ್ಳು ಆಗಂಗಿಲ್ಲ.
ಏನ್ ಹೇಳ್ಯಾರು? ಅವ್ರು ಮಾತಾಡಿದ ನುಡಿ ಸುಳ್ಳಾಗಂಗಿಲ್ಲ,
ಆಗ ಹೋಗಗಳು ಏನದಾವ ಹಾಗೆ ತೀರ್ತಾವ, ಏನೋ ಆಗಲ್ಲದು ಹೋಗಂಗಿಲ್ಲ.
ಹಾಗೆ ತೀರ್ತಾವ್ರಿ. ಹಾ ಹಾ,
ಇವೆಲ್ಲ ಮಾತು ಯುಗಗಳು ಅಂತ ಇವ ಎಲ್ಲ ಕೃತ ತ್ರಿತ ದ್ವಾಪರ ಕಲಿಯುವ ನಾಲ್ಕೇ ಯುಗ ಬಂದವತ, ಬಾಕಿ ಎಲ್ಲ ಎಲ್ಲಿಟ್ಟ 28 ಯುಗಗಳದಾವ.
28 ಅದಾವ.
ಅನಂತ ಯುಗ, ಅದ್ಭುತ ಯುಗ, ಮನೋರಂಜ ಯುಗ, ವಿಸ್ತಾರಣ ಯುಗ,
ಹಾ, ಏನು 28 ಯುಗಗಳು ಅದಾವ.
28 ಯುಗಗಳು ಮತ್ತು 18 ಯುಗಗಳೇ ಬಳಕೆಗೆ ತೊಗೊಂಡಾರ ಈಗ ಅವರು.
ಈಗ 18 ಅಷ್ಟೇ ತಗೊಂಡಾರ.
ಈ ನಮ್ಮ ಕಲಿಯುಗದಲ್ಲಿ ಪಾಂಡುರಂಗ 28 ಮಳ ಆಯ್ತು. ಒಂದು ಇಟಂಗಿ ಮೇಲೆ ನಿಂತಾನ ಬರೆದಿಟ್ಟಾರ.
ಏನು 28 ಮಳ ಐತ, ಒಂದ್ ಇಟ್ಟಂಗಿ ಮ್ಯಾಗ ನಿಂತಾನ.
ಹಾ, ಬರೆದಿಟ್ಟದ ಲೇಖಿ ಐತಿ.
ಹೌದ್ ಹೌದ್ರಿ.
ಮತ್ತು ಅವೆಲ್ಲ ಮುಡುಪಿಟ್ಟಿದಿ, ಮುಚ್ಚಿಟ್ಟಿದಿ, ಇವು ನಾಲ್ಕೇ ಪಾಠ ಮಾಡ್ಕೊಂಡು ಬಂದಾಳ ಹೆಣ್ಮಗಳು.
ಅಟ್ಟ ಎಷ್ಟ್ ತಲೆ ಹಾಕೊಂಡತ ಅಟ್ಟ ತಂದಾರ ಹೇಳ್ರಿ.
ಇಲ್ಲ, ಈ ಪಾಪ ಗೌಡ್ರಿಗೆ ಬುದ್ಧಿ ಇರಬಾರ್ದು, ಕಲಿಸ್ಬಾರ್ದು ಮನ್ಯಾಗ.
ಆ ಹೆಂಗಸರಿಗೆ ಒಂದ್ ಮೊಳಕಾಲ್ ತೆಳಗ್ ಬುದ್ಧಿ ಇರ್ತೈತಿ, ಒಪ್ಕೊಳ್ಳ. ಗೌಡ್ರಿಗೆ ಹಂಗನ
ಪಾಪ ತನಗೇನು ಬೇಕಾದ್ರೆ ಕಲ್ಸ್ಯಾನ ಮುಗ್ದದ ಮಧ್ಯೆ.
ಹೆಂಗೈತ್ರಿ? ಏ ಪ್ರಪಂಚದ ಔಡಂಬರಿದು ತುಂಬಿದ ಹೊಳೆಯಂತೆ ಅಲ್ರಿ, ದಾಟುದಕ ಬೇಕ ಕುಂಬಳಕಾಯಿ ಅಂತೇಳಿ. ಯಪ್ಪ, ದಾಟುದಕ ಬೇಕ ಕುಂಬಳಕಾಯಿ ಅಂತೇಳಿ. ಏ ನಂಬಿಗೆಂಬು ಕುಂಬಳಕಾಯಿ ಸಂಗಡಿ ಚಾಲೋ ಇದ್ರ ಸಾಕು. ಲೇ, ಅಂಬಿಗಾರ ಬೇಕ ನೋಡ ನಿನ್ನ ಸಂಗತಿಲಿ. ಈಸ ಬರ್ತದಂತ ಸುಳ್ಯಾಗ ಸಿಕ್ಕ ಸತ್ಯ ಹುಚ್ಚ ಬ್ಯಾಲೆ. ಈಸ ಬರ್ತದಂತ ಸುಳ್ಯಾಗ ಸಿಕ್ಕ ಸತ್ಯ ಹುಚ್ಚ ಬ್ಯಾಲೆ. ಏ ಭಕ್ತಿ ಎಂಬು ನಾವು ಏರಿ ಮುಕ್ತಿ ತಳಕ ಹೋಗಬೇಕಾದ್ರ
ಏನ್ ಮಾಡ್ಬೇಕು?
ಏ ಶಾಂತ ತತ್ವ ಬೇಕ ನೋಡ ನಿನ್ನ ಅಂತೇಳಿ. ಹೌದು, ಶಾಂತ ತತ್ವ ಬೇಕ ನೋಡ ನಿನ್ನ ಅಂತೇಳಿ.
ಏ ಹುಚ್ಚಿ ನಾರಿ ಸಚ್ಚಿ ಇಲ್ಲದೆ ನಾವಿನ್ಯಾಗ ಏರಿಗೇರಿ. ಏ ನಿನ್ನ ಕಾಲಾಗೆಲ್ಲಾರಿಗೆ ಬಿದ್ದಿತ ಜೋಲಿ, ಮೊದಲ ನೀರು ಹೊಡಿಸಿ ಕೋರ ನಮ್ಮ ಅಂಬಿಗ್ಯಾನ ಕೈಲಿ.
ಮೊದಲ ನೀರು ಯಾಕೆ ಹೊಡೆಸ್ಕೋಬೇಕು?
ಹಾ ಹಾ.
ಇವ್ರ ಮೈ ತಗೊಂಡೇ ಬಂದಿರ್ತಾರಲ್ಲ.
ಮತ್ ಮೇ ತಕೊಂಡ್ ಬಂದ್ರು ಹೊಳಿ ದಾಟುವಾಗ ಅಂಬಿಗ್ಯಾಗ.
ಯಾಕಂತಂದ್ರ
ಯಾಕಂದ್ರ ಆ ಕಡಿಲೆ ಇದಕ್ಕ ಹೆಣ್ಮಗಳ.
ಆ ಹೊಳಿ ನೆಲಿ ಆ ಅಂಬಿಗಾರಿಗೆ ಗೊತ್ತಿರ್ತದ.
ಹಾ. ಹಾ ಹಾ. ಏನು ಅಂಬಿಗ್ಯಾಗ ಗೊತ್ತದ?
ಸುಳಿ ಎಲ್ಲಿದ ಗೊತ್ತೈತಿ.
ಹಾ.
ಅದಕ್ಕೆ ಇವ್ರು ಹೆಣ್ಮಕ್ಳು ಹ್ಯಾಂಗಿರ್ತಾರ ಅನ್ನೋದು ಗೊತ್ತೈತಿ.
ಅವ್ರಿಗೆ ಗೊತ್ತದ.
ಅದಕ್ಕೆ ಬೇಕಾದಟ್ಟು ಇವ್ರು ಇಲ್ರಿ, ನಾ ಭಾಳ ಸ್ವಚ್ಛ ಇದ್ದೀನಿ, ಚಲೋ ಇದ್ದ ನಾವು ಕೇಳಂಗಿಲ್ಲ.
ಕೇಳುದಿಲ್ರಿ.
ಹಂಗಿಲ್ಲ ತಂಗಿ ಅಂದ.
ಹೆಂಗ ಐತಿ ಹೇಳ್ರಿ ಆ ವರ್ಷ.
ತುಂಬಿದ್ರ ಹೊಳಿ ಐತಿ.
ತುಂಬಿದ ಹೊಳೆ ಅಂತೆ.
ಯಾವ ಚಕ್ರದಾಗ ಸಿಕ್ಕು ಏನ್ ಏನಾದೈತಿ ಹೇಳಕ್ ಬರಲ್ವಾ?
ನಂಬಿಗೆಂಬು ಹೊಳೆಯಾಗ.
ಅದಕ್ಕ ನೀ ಮೊದಲ ಐದು ಹುಟ್ಟ ನೀರ್ ಹಾಕ್ತೀನಿ ತಲೆ ಮೇಲೆ ಅಂತ ಹೇಳ್ತಾರೆ.
ಯಾರ ಈಕಿ ಹೆಣ್ಮಗಳ ತಲೆ ಮ್ಯಾಗ ಹಾಕ್ಯಾರ?
ನೀರು ಹಾಕಿದಾಗ ಅವು ಕೂಡ್ಲಿಕ್ಕೆ ಪರವಾನಗಿ ಕೊಡ್ತಾರೆ.
ಏನು ಅಂಬಿ ನಾವಿನಾಗ ಕುಂಡ್ರಲಾಕ ಪರವಾನಗಿ ಅದ.
ನಿಮಗಿಟ್ಟಲ್ಲ, ನಿಮಗೆ ಶಾಪ ಇದು ಯಾರು ಇದ್ದಿರ್ಬೇಕು ಇಂಥದ್ದು.
ಹಾ, ಬೇಕ್ರಲ್ಲ.
ಯಾರು ಹೇಳ್ತಾರ?
ಶಾನೆ ಅದಾರಿ.
ತಿಳಿತೋ ಹೇಳ್ರಿ, ತಿಳಿಲ್ಲ ಅಂದ್ರೆ ಹೊಳ್ಳಿ ಕೇಳ್ರಿ.
ಬರೇ ದೊಡ್ಡಕ್ಕೆ ಅಂದ್ರೆ ಕೆಲಸ ಕೊಡಲ್ರಿ.
ಹಾ.
ಇಲ್ಲಿ ನಂಬಿಗೆ ಎಂಬ ಕುಂಬಳಕಾಯಿ ಸಂಗಡಿ ಚಲೋ ಇದ್ರ ಸಾಕು.
ಅಂಬೇಗಾರ ಬೇಗಲ್ಲ.
ಅಂಬಿಗಾರ ಬೇಕು ನೋಡಿ ನಿನ್ನ ಸಂಗತಿಲಿ. ಈಸ ಬರ್ತದಂತ ಸುಳ್ಯಾಗ ಸಿಕ್ಕರ ಸತ್ಯ ಹುಚ್ಚ ಪ್ಯಾಲಿ.
ಹಾ, ಎಂತದು?
ತಾವ ಅಂಬಿಗನ ಕಾಳ ಕಂಡೆನೋ ತಾಳ ಆದಿ ಜಳ ಜಳವನ ಅವನ ಕರುಣದಲ್ಲಿ ಮುಕ್ತಿ ಬೇಡ ಅವನ ಚರಣದಲ್ಲಿ, ಅವನ ಚರಣದಲ್ಲಿ. ಮುಕ್ತಿ ಬೇಡ ಅವನ ಚರಣದಲ್ಲಿ, ಅವನ ಚರಣದಲ್ಲಿ. ಕಲ್ಲನ್ನ ಮಾಡು ಕವಿಗಳ ಅಕ್ಷರ ಜೇವಾಳ ಪೋಣಿಸಿದಂಗ ಹವಳ ಬೆಲೆಯ ಇಲ್ಲದ ಮಾಲಿ, ಬೆಲೆ ಇಲ್ಲ ಮಾಲಿ. ಗುರು ಭೋಗೇಶ್ವರನ ಕೊರಳಲ್ಲಿ ಹವದು ಕೊರಳಲ್ಲಿ. ಗುರು ಭೋಗೇಶ್ವರನ ಕೊರಳಲ್ಲಿ ಹವದು ಕೊರಳಲ್ಲಿ. ಏ ಕಂದ ಕಲ್ಲನ ಒಂದು ಸಭಾದಾಗ ಅಲ್ರಿ ಹಾಡಿ ಹೇಳುವಾದ ಸಭ ತುಂಬ, ಹುಡುಗಿ ಹಾಡಿ ಹೇಳುವಾದ ಸಭ ತುಂಬ. ಅದಕ್ಕೇನ್ ಕೇಳ್ತಾಳೆ ಹೆಣ್ಮಗಳು?
ಏನ್ ಕೇಳ್ತಾಳ್ರಿ?
ನಾ ತಪ್ಪಂತದಾಗ ನಾ ಹೆಚ್ಚ ಅಂದಾಕಿದ.
ಇದು ಒಂದು ಒಳ್ಳೆ ನೋಡ್ರಿ, ನಾತಪ್ಪ ಅಂತಂದ್ರೆ ಅದು ನವನಾತ್ರ ವಿಷಯ ಗ್ರಂಥ ಐತಿ.
ಹ, ಹೆಂಗ್ರಿ? ನವನಾಥ ವಿಷಯ ಗ್ರಂಥದ.
ಅವರು ಮೊದಲ ನವನಾರಾಯಣಗಳಿದ್ರು ಸ್ವರ್ಗ ಲೋಕದಲ್ಲಿ.
ಎಲ್ಲಿ ಸ್ವರ್ಗ ಲೋಕದಲ್ಲಿದ್ದಾಗ?
ನವನಾರಾಯಣಗಳಂತ ಹೆಸರ.
ನವನಾರಾಯಣ ಅಂತ ಹೆಸರಿತ್ತು.
ಅದಕ್ಕೆ ಈ ಭೂಲೋಕ ಎಲ್ಲ ಪಾಪದ ಕೃತ್ಯ ಹೆಚ್ಚಾದ ಕಾರಣಕ್ಕಾಗಿ ಆ ಪರಮಾತ್ಮ ಮಂದಿರ ಸಭೆ ಮಾಡಿ ಆ ನವನಾರಾಯಣಗೆಲ್ಲ ಅವತಾರ ಕೊಟ್ಟ.
ಹಾ ಹಾ
ನೀ ಕಾನಿಪನಾಥ ಆಗು,
ನೀ ಕಾಲಿಪನಾಥ ಆಗು, ನೀ ಮಚೇಂದ್ರ ಆಗು, ನೀ ಗೋರಖ್ ಆಗು, ಹಾ ನೀ ಎಡಮಾರ್ಗನಾಥ ಆಗು, ನಾಗನಾಥ ಆಗು.
ನೀ ಮತ್ಸ್ಯ ಆಗು, ಮತ್ತು ನೀ ಅಡಭಾಗನಾಥ ಆಗು, ನಾಗನಾಥ ಆಗು, ಹಿಂಗೆಲ್ಲ 9 ನಾಥಗಳಿಗೆಲ್ಲ ಅವ್ರ ಹೆಸರಿಟ್ಟು,
9 ನಾಥಗಳಿಗೆ ಹೆಸರಿಟ್ಟು
ಅವರಿಗೆಲ್ಲ ಸಿದ್ಧಿ ಪುರುಷರಂತೇಳಿ ನಾಮ ಕೊಟ್ಟು ಬಿರುದು ಕೊಟ್ಟು ಭೂಲೋಕ ಕಳಿಸ್ಯಾರ.
ಹೌದು ಹೌದ್ರಿಪ್ಪ.
ಎಲ್ಲ ಕಡೆ ಅನಾಚಾರ ಅತ್ಯಾಚಾರ ಬಹಳ ನಡೆದಿತ್ತು.
ಬಹಳ ನಡೆದಾಗ
ಆ ಮಚ್ಚಂದ್ರ ಅನ್ನ ನಮ್ಮ ಎಲ್ಲಿ ನಾ ಇದ ಹೆಣ್ಮಕ್ಳು.